na d'Souza ಸೌಮ್ಯ ಸ್ವಭಾವದ ಸಾಹಿತಿ, ಪ್ರತಿಷ್ಠೆಯನ್ನ ಮೈಗಂಟಿಸಿಕೊಳ್ಳದೆ ಜನಪ್ರಿಯತೆಯ ಹಂಗಿಗೆ ಬೀಳದ ಮನ್ವಂತರದ ಸಾಹಿತಿ. ನೆನಪಿಗೆ ಮುಳುಗಡೆ ಇಲ್ಲ ಎಂದು ಮುಳುಗಡೆ ಸಂತ್ರಸ್ತರ ಬವಣೆಯನ್ನ ಸಾಹಿತ್ಯಕ್ಕಿಳಿಸಿದ ಸಮಾಜಮುಖಿ ಸಾಹಿತಿ ವಯೋಸಹಜ ಕಾಯಿಲೆಯಿಂದ ಇಹಲೋಕ ತ್ಯಜಿಸಿದ್ದಾರೆ. ಡಿಸೋಜರನ್ನ ಕಳೆದುಕೊಂಡ ಕನ್ನಡ ಸಾರಸ್ವತ ಲೋಕವೇ ಈಗ ಮೌನವಾಗಿದೆ. ಡಿಸೋಜ ಅವರು ಉಸಿರನ್ನ ನಿಲ್ಲಿಸಿರಬಹುದು, ಆದರೆ ಕನ್ನಡ ಸಾಹಿತ್ಯ, ಹೋರಾಟ, ಪರಿಸರ ಅಂತ ಈ ನಾಡು ನುಡಿಗೆ ಅವರು ನೀಡಿರುವ ಕೊಡುಗೆ ಅಪಾರವಾದದ್ದು. ಹಾಗಾಗಿ ಇಂದಿನ ಪೀಳಿಗೆಯ ಪ್ರತಿಯೊಬ್ಬರು ಕೂಡ ಈ ವೈಚಾರಿಕ ಲೇಖಕನ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಸಾಗರದ ಸಾಹಿತ್ಯ, ಸರಳ ಬದುಕು ಪ್ರತಿಯೊಬ್ಬರಿಗೂ ಆದರ್ಶ. ಹಾಗಾಗಿ ನಾವಿಂದು ಮನ್ವಂತರದ ಸಾಹಿತ್ಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. na d'Souza ಎಂದ್ರೆ ನಾಡು ಮೆಚ್ಚಿದ ಪ್ರಖ್ಯಾತ ಸಾಹಿತಿ ಅಷ್ಟೇ ಅಲ್ಲ, ಅಕ್ಷರಗಳಲ್ಲಿ ಸಾಹಿತ್ಯವನ್ನ ಮಾತ್ರ ನಿರ್ಮಿಸಿದವರೇ ಅದು ಅಲ್ಲ, ಲೇಖನಿಯಿಂದ ಬರೀ ಪುಸ್ತಕಗಳ ಶಿಖರವನ್ನ ಕಟ್ಟಿದವರು ಅಲ್ಲ, ಅದನ್ನೆಲ್ಲವನ್ನ ಮೀರಿದ ಪ್ರಖರವಾದ ವೈಚಾರಿಕ ಪ್ರಜ್ಞೆಯ ಚಿಂತಕ na d'Souza. ವಿಶ್ವ ಮಾನವತ್ವವನ್ನ ಮೇಳೈಸಿಕೊಂಡ ದಾರ್ಶನಿಕ. ಕ್ರೈಸ್ತ ಧರ್ಮವನ್ನ ತಿಳಿದಿರುವಷ್ಟೇ ಹಿಂದೂ ಮತ್ತು ಜೈನ ಹಾಗೂ ಇನ್ನಿತರ ಧರ್ಮ ದರ್ಶನಗಳನ್ನ ಅರಿತವರಿವರು. ಎಡ ಬಲವನ್ನ ಮೀರಿದ ಸದ್ಭಾವನೆಯನ್ನ ಮೈಗೂಡಿಸಿಕೊಂಡು ಕಳೆದು ಹೋದ ಒಂದು ಕಾಲಮಾನದ ಸಾಕ್ಷಿ ಪ್ರಜ್ಞೆಯಾಗಿ ಹತ್ತು ಹಲವು ವಿಷಯಕ್ಕೆ ಕನ್ನಡಿಯಾದ ಬಹುಮುಖಿ ಚಿಂತಕ. ಪರಿಸರ ಪ್ರಜ್ಞೆಯ ಮೇಲೆ ಬೆಳಕು ಚೆಲ್ಲುವ ಸಾಮಾಜಿಕ ಕಳಕಳಿಯ ಸಮಾಜಮುಖಿ, ಅಪ್ರತಿಮ ಕನ್ನಡ ಪ್ರಜ್ಞೆಯ ಸಾಗರದ ಸರ್ವಮುಖಿಯವರು. ಪರಿಸರ ಸಂರಕ್ಷಣೆಗಾಗಿ ಧ್ವನಿ ಎತ್ತುತ್ತಾ ಕನ್ನಡಕ್ಕಾಗಿ ಕೈ ಎತ್ತುವ ಕೊರಳೆತ್ತುವ ಕನ್ನಡದ ಚಳುವಳಿಕಾರ. ಮುಳುಗಡೆ ಸಂತ್ರಸ್ತರ ಪರ ಲೇಖನಿ ಹಿಡಿದು ಆಳುವ ಸರ್ಕಾರಕ್ಕೆ ಅರಿವಿನ ಹಣತೆ ಹಚ್ಚಿದ ಜನಪರ ಹೋರಾಟಗಾರ ಈ na d'Souza. ಅರಿವಿನ ತೋರಣ na d'Souza ಹುಟ್ಟಿದ್ದು ಮಲೆನಾಡು ಸಾಗರದಲ್ಲಿ. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಿಂದ ಸಾಗರಕ್ಕೆ ಶಿಕ್ಷಕರ ವೃತ್ತಿ ಮಾಡಲು ಬಂದಿದ್ದ ಫಿಲಿಪ್ ಡಿಸೋಜ ಹಾಗೂ ರುಪಿನಾಬಾಯಿ ದಂಪತಿಯ ಪುತ್ರ na d'Souza. 1937ರ ಜೂನ್ 6ರಂದು ಜನಿಸಿದ ಇವರು ಮಲೆನಾಡಿನ ಸೊಬಗಿನ ಸೌಂದರ್ಯದ ಸಿರಿ ಸಾಗರದ ಅಂಗಳದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಕಲಿತರು. ನಂತರ ಇಂಟರ್ಮೀಡಿಯೇಟ್ ವರೆಗಿನ ಶಿಕ್ಷಣವನ್ನ ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ ಪೂರೈಸಿದ್ರು. ಇದರ ನಡುವೆಯೇ ಕಾಲೇಜು ಹಂತದಲ್ಲೇ ಶೀಘ್ರಲಿಪಿ ಮತ್ತು ಬೆರಳಚ್ಚು ಪರೀಕ್ಷೆಯನ್ನ ಪಾಸು ಮಾಡಿಕೊಂಡಿದ್ರಿಂದ ಲೋಕೋಪಯೋಗಿ ಇಲಾಖೆಯಲ್ಲಿ ದ್ವಿತೀಯ ದರ್ಜೆ ಗುಮಾಸ್ತರ ಹುದ್ದೆ ಇವರನ್ನ ಕೈಬೀಸಿ ಕರೆದಿತ್ತು. ಮೀನಾಮೇಷ ಎಣಿಸದೆ 1959ರಲ್ಲಿ ಲೋಕೋಪಯೋಗಿ ಇಲಾಖೆ ಸೇರಿ ವೃತ್ತಿ ಆರಂಭಿಸಿದ ಡಿಸೋಜ ಅವರು ನಂತರದ ದಿನಗಳಲ್ಲಿ ಪ್ರಥಮ ದರ್ಜೆ ಗುಮಾಸ್ತರಾಗಿ ಶರಾವತಿ ಯೋಜನೆ ಕಾರ್ಗಲ್, ಮಾಸ್ತಿಕಟ್ಟೆ, ತೀರ್ಥಹಳ್ಳಿ, ಸಾಗರ ಸೇರಿ ಹಲವೆಡೆ ಸುಮಾರು 3.5 ದಶಕಗಳಿಗೂ ಹೆಚ್ಚು ಕಾಲ ಕಾರ್ಯನಿರ್ವಹಿಸಿ 1995ರಲ್ಲಿ ವೃತ್ತಿ ಜೀವನದಿಂದ ನಿವೃತ್ತಿ ಹೊಂದಿದ್ರು. ಇಂತಹ ವ್ಯಕ್ತಿ ಬದುಕಿನ ಜೊತೆ ಜೊತೆಯಲ್ಲಿ ಸಾಹಿತ್ಯ ಕೃಷಿಯನ್ನು ಒಂದು ವೃತ್ತಿಯಾಗಿ ಮಾಡಿಕೊಂಡ್ರು. ಡಿಸೋಜ ಅವರದ್ದು ಇವತ್ತು ಕನ್ನಡದ ಸಾಹಿತ್ಯದ ಆಗಸದಲ್ಲಿ ಸೂರ್ಯ ಸದೃಶ ಹೆಸರು. ಡಿಸೋಜ ಅವರು ಬಾಲ್ಯದಿಂದಲೂ ಬರೆಯುತ್ತಿದ್ರು. ಪ್ರಕಟಗೊಂಡ ಮೊದಲ ಕತೆ ಸಾಹೇಬರು ಕಲಿಸಿದ ಪಾಠ. ಇವರ ಮೊದಲ ಕಾದಂಬರಿ ಬಂಜೆ ಬೆಂಕಿ. ಇದುವರೆಗೂ ಇವರು ಸುಮಾರು 75 ಕಾದಂಬರಿ, 6 ಚಾರಿತ್ರಿಕ ಕಾದಂಬರಿ, ಮಕ್ಕಳಿಗಾಗಿ 25 ಕಾದಂಬರಿ, 9 ಕಥಾ ಸಂಕಲನ, ಸಮಗ್ರ ಕತೆಗಳ 2 ಸಂಪುಟಗಳು, 500ಕ್ಕೂ ಹೆಚ್ಚು ಕತೆಗಳು, 10ಕ್ಕೂ ಹೆಚ್ಚು ನಾಟಕಗಳು, ಅಷ್ಟೇ ಸಂಖ್ಯೆಯ ರೇಡಿಯೋ ನಾಟಕಗಳು, ನಾಡಿನ ಪತ್ರಿಕೆಗಳು, ಇತರೆ ಪುರವಣಿಗಳು, ಸಂಚಿಕೆ ಗ್ರಂಥಗಳಿಗೆ ಅಂತ ಸಾವಿರಾರು ಬಿಡಿ ಲೇಖನಗಳನ್ನು ಬರೆದಿದ್ದಾರೆ. ಸಾಮಾಜಿಕ ಬದ್ಧತೆಯುಳ್ಳ ಕಾದಂಬರಿಕಾರರಾಗಿ, ಪರಿಸರ ಕಾಳಜಿಯುಳ್ಳ ಕತೆಗಾರರಾಗಿ ಅವರು ಸಾಹಿತ್ಯ ಹೆಣೆದುಕೊಂಡಿರುವುದೇ ಸಾಮಾಜಿಕ ಬದುಕು ಮತ್ತು ಅದರತ್ತಲಿನ ಜವಾಬ್ದಾರಿಯಲ್ಲಿ. ಒಂದು ರೀತಿ ಇವರು ಸಾಹಿತ್ಯದ ಮೂಲಕ ಕ್ರಾಂತಿಯ ದೀಪ ಬೆಳಗಿದ್ರು. ಇದಕ್ಕೆ ಇವರ ಹಲವು ಕೃತಿಗಳೇ ಸಾಕ್ಷಿ. ಮಲೆನಾಡಿನ ಹಸಿರನ್ನೇ ಶಾಯಿಯಾಗಿಸಿ ಪರಿಸರವನ್ನೇ ಕೇಂದ್ರವಾಗಿಟ್ಟುಕೊಂಡು ಅವರು ಬರೆದ ದ್ವೀಪ, ನಡುವೆ ನಿಂತ ಜನ, ಮುಳುಗಡೆ ಕಾಡಿನ ಬೆಂಕಿ, ಒಂದು ಜಲಪಾತದ ಸುತ್ತ, ಮಂಜಿನ ಕಾನು, ಈ ನೆಲ ಈ ಜಲದಂತಹ ಕಾದಂಬರಿಗಳು ಸದ್ದಿಲ್ಲದೆ ಕ್ರಾಂತಿಯ ಹೊಳೆಯನ್ನೇ ಹರಿಸುತ್ತಿವೆ. ಇನ್ನು ವೈಚಾರಿಕ ಬರಹಗಾರರನ್ನ 10 ಹಲವು ಪ್ರಶಸ್ತಿಗಳು ಅರಸಿ ಬಂದಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪುರಸ್ಕಾರ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಗುಲ್ವಾಡಿ ವೆಂಕಟರಾವ ಪ್ರಶಸ್ತಿ, ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿ ಹಾಗೂ ವರ್ಧಮಾನ ಪ್ರಶಸ್ತಿ, kuvempu ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ ಸೇರಿ ಅನೇಕ ಪುರಸ್ಕಾರಗಳಿಗೆ ಇವರು ಭಾಜನರಾಗಿದ್ದಾರೆ. ಜೊತೆಗೆ ಮಡಿಕೇರಿಯಲ್ಲಿ ನಡೆದ 80ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಇವರು ಆಯ್ಕೆಯಾಗಿದ್ರು. ಇನ್ನು na d'Souza ಅವರು ಸಾಹಿತ್ಯ ಅಷ್ಟೇ ಅಲ್ಲದೆ ಪರಿಸರ ಹೋರಾಟದಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಇಕ್ಕೇರಿ ಗಣಿಬೇಡ ಹೋರಾಟ, ಅಂಬು ತೀರ್ಥದಿಂದ ಅರಬ್ಬಿ ಸಮುದ್ರದವರೆಗಿನ ಶರಾವತಿ ನಡೆ, ತಾಳಗುಪ್ಪ ಶಿವಮೊಗ್ಗ ಬ್ರಾಡ್ಗೇಜ್ ಹೋರಾಟ ಮುಂತಾದವುಗಳಲ್ಲಿ ತೊಡಗಿಸಿಕೊಂಡು ಯುವ ಸಮುದಾಯವನ್ನ ಹೋರಾಟಗಳಿಗೆ ಅಣಿಯಾಗಿಸಿದ್ರು. ಇನ್ನು ಲೋಕೋಪಯೋಗಿ ಇಲಾಖೆಯಲ್ಲಿದ್ದ ಇವರು ಹೆಚ್ಚಾಗಿ ಲಿಂಗನಮಕ್ಕಿ ಅಣೆಕಟ್ಟೆ ನಿರ್ಮಾಣದ ವೇಳೆ ಸೇವೆ ಸಲ್ಲಿಸಿದ ಪರಿಣಾಮದಿಂದಲೇ ಅವರಿಗೆ ಶರಾವತಿ ಮುಳುಗಡೆ ಪ್ರದೇಶದ ಜನರ ಸಮಸ್ಯೆ ಹೆಚ್ಚಾಗಿ ತಿಳಿದಿತ್ತು. ಇದೇ ಕಾರಣದಿಂದ ಇವರು ದ್ವೀಪ, ಮುಳುಗಡೆ ಸೇರಿದಂತೆ ಅನೇಕ ಕಾದಂಬರಿ ಬರೆಯಲು ಸಾಧ್ಯವಾಯಿತು. ಈ ಕಾದಂಬರಿಗಳಲ್ಲಿ ದೀಪದ ಕೆಳಗೆ ಕತ್ತಲೆಂಬಂತೆ ದ್ವೀಪಿಗಳ ಪರದಾಟ, ಭೂಮಿ ಕಳೆದುಕೊಂಡವರ ತೊಳಲಾಟಗಳನ್ನ ಲೇಖನಿಗಿಳಿಸಿ ಮುಳುಗಡೆ ಸಂತ್ರಸ್ತರ ಬವಣೆಗಳ ಮೇಲೆ ಬೆಳಕನ್ನ ಚೆಲ್ಲಿದ್ರು. ಹಾಗಾಗಿ ಇಂತಹ ಮೇರು ಸಾಹಿತಿಯನ್ನ ಈ ಹೊತ್ತಿಗೆ ನೆನೆಯುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ AI Rani YouTube channel subscribe ಮಾಡೋದನ್ನ ಮರಿಬೇಡಿ.
ಅಂತಿಮ ನಮನ ಏನಿಲ್ಲ.